ಪಶ್ಚಿಮ ಬಂಗಾಳದಲ್ಲಿ ಹಿಂದೂಗಳ ಮೇಲೆ ಅತ್ಯಾಚಾರ.
किसी को मार के जो जन्नत नसीब हो, थूकती हूँ ऐसे जन्नत पे।
ಪ್ರತಿಯೊಬ್ಬ ದೇಶದ ಹಿಂದೂ ಪ್ರಜೆಗಳು ನೋಡಲೇಬೇಕಾದ ಚಲನಚಿತ್ರ.
ನಮಸ್ಕಾರ ವೀಕ್ಷಕರೇ, Ask India ಸುದ್ದಿವಾಹಿನಿಗೆ ಸ್ವಾಗತ. ನಾನು ವಿಠಲ್ ಪವಾರ್. ಇವತ್ತು ಹುಬ್ಬಳ್ಳಿಯ ಅರ್ಬನ್ ಓಎಸಿಸ್ ಮಾಲ್ನಲ್ಲಿ The West Bengal of Diary ಅನ್ನೋ ಮೂವಿಯನ್ನು ನೋಡ್ಲಿಕ್ಕೆ ಬಂದಿದ್ದೇವೆ. ಯಾವ ರೀತಿ ಇದೆ, ಅದರ ಮೂವಿಯಲ್ಲಿ ಯಾವ ರೀತಿ ಏನು ಘಟನೆಗಳನ್ನು ನಡೆದಿದೆ ಮತ್ತು ಅಲ್ಲಿ ಇರತಕ್ಕಂತಹ ಸತ್ಯವಾದ ನೈಜ ಘಟನೆ ಯಾವ ರೀತಿ ಆಗಿದೆ ಅನ್ನೋದು, ಇಲ್ಲಿಯ ಒಂದು ವಾತಾವರಣದ ಪರಿಸ್ಥಿತಿ ಯಾವ ರೀತಿ ಅನ್ನೋದು ಈ ಒಂದು ಮೂವಿಯಲ್ಲಿ ತೋರಿಸಿದ್ದಾರೆ. ಅದನ್ನು ನಮ್ಮ ವೀಕ್ಷಕರಲ್ಲಿ ಕೇಳೋಣ, ಯಾವ ರೀತಿ ಇದೆ ಸರ್. ನಮಸ್ಕಾರ.
ಎಲ್ಲ ಒಂದು ಜಾಗೃತವಾಗಿ ಒಂದು ಇದಾಗಬೇಕು. ಯಾಕಂದ್ರೆ ಅಲ್ಲಲ್ಲೇ ಭಾಳ ಜಿಹಾದಿಗಳು ಬರ್ತಾ ಇದೆ. ಆ ಜಿಹಾದಿಗಳನ್ನು ನಾವು ಕೊಲ್ಲಬೇಕು. ನಮ್ಮ ಹಿಂದೂ ಸಂಸ್ಕಾರವನ್ನು ಮುಂದುವರಿಸಬೇಕು. ಜೈ ಹಿಂದ್, ವಂದೇ ಮಾತರಂ.
ಈ ಚಿತ್ರ ನೋಡಿ ಎಲ್ಲ ಹಿಂದೂಗಳು ಕಲಿಬೇಕಾದ ಒಂದೇ ಪಾಯಿಂಟ್ ಅಂದರೆ ನಾವು ಜಾಗೃತರಾಗಬೇಕು. ಎಲ್ಲಿವರೆಗೆ ನಾವು ಹಿಂದೂಗಳು ಒಂದಾಗೋದಿಲ್ಲವೋ ಅಲ್ಲಿವರೆಗೆ ನಮ್ಮ ದೇಶ ಉದ್ಧಾರ ಆಗೋದಿಲ್ಲ.
हमारा हिंदू होना इतना बड़ा गुनाह है?
गुनाह नहीं, गर्व है हमें हिंदू होने पर।
ಅದೆಷ್ಟೋ ಹಿಂದೂಗಳ ಧರ್ಮ ಪರಿವರ್ತನೆ, ಅಮಾಯಕ ಹಿಂದೂಗಳ ಹತ್ಯೆ.
भारत माता की जय। वंदे मातरम, वंदे मातरम। बोलो भारत माता की
ಜೈ.
ಮುಸ್ಲಿಂ ಕಾಸ್ಟ್ ಅವ್ರಿಗೆ ಇದು ದೋಸ್ತಿ ಮಾಡಬಾರ್ದು. ಮಾಡಿದ್ರು ಹೆಂಗಿರ್ಬೇಕು, ಅವ್ರು ಕಾಸ್ಟ್ ಒಳಗೆ ಕನ್ವರ್ಟ್ ಆಗಬಾರ್ದು. ನಮ್ದು ಅನ್ನೋದು ನಮ್ದು ಬಿಡಬಾರ್ದು, ನಮ್ಮ ಧರ್ಮ ಬಿಡಬಾರ್ದು. ಏನಿದ್ದಾರು ಹಿಂದೂ ಅನ್ನೋದು ಒಂದು ಮುಖ್ಯ ಇರ್ಬೇಕು. ಬೇರೆ ಧರ್ಮವ್ರಿಗೆ ನಂಬಾರ್ದು.
ವೆಸ್ಟ್ ಬಂಗಾಲ ಇದು ಪಿಕ್ಚರ್ ತುಂಬ ಸೂಪರ್ ಆಗಿದೆ. ಇದು ಫಿಲ್ಮ್ ಎಲ್ಲರೂ ಬಂದ ನಮ್ಮ ಹಿಂದೂ ಬಾಂಧವರೇ ಮತ್ತು ಬಂಧು ಬಳಗ ಬಂದು ನೋಡಲೇಬೇಕಾದಂಥ ಫಿಲ್ಮ್ ಇದು. ಬೇರೆ
ಈ ಚಿತ್ರ ನೋಡಿ ಅನಿಸ್ತಾ ಇದೆ, ನಾಳೆ ಕರ್ನಾಟಕದಲ್ಲೂ ಇಂಥ ಪರಿಸ್ಥಿತಿ ಬರ್ಬೋದು. ಹಿಂದೂಗಳು ಎಚ್ಚೆತ್ತುಕೊಳ್ಳದಿದ್ದರೆ ಇದೇ ಪರಿಸ್ಥಿತಿ ಕರ್ನಾಟಕದಲ್ಲಿ ನಿಶ್ಚಿತ. ಈ ಚಿತ್ರ ಎಲ್ಲರೂ ನೋಡಿ ಕಲಿಬೇಕು, ಹಿಂದೂಗಳು ಜಾಗೃತ ಆಗಬೇಕು.
बोलो भारत माता की जय.
ಅಣ್ಣ, ಪಿಕ್ಚರ್ ನೋಡಕ್ಕೆ ಬಂದಿರಿ? ಯಾವ ಪಿಕ್ಚರ್ ನೋಡಕ್ಕೆ ಬಂದಿರಿ ಅಣ್ಣ? ಯಾವ ಪಿಕ್ಚರ್ ನೋಡಕ್ಕೆ ಬಂದಿರಿ?
ಹಿಂದೂ ಮೂವಿ ನೋಡಕ್ ಬಂದೀನಿ. ನನ್ಗೆ ಮುಂಬೈಲಿಂದ ನಮ್ಮ ಆನಂದ್ ಅವ್ರಿಗೆ.
ಹೆಂಗಿದ್ರಿ?
ಬೋಲೋ ಭಾರತ್ ಮಾತಾ ಕಿ ಜೈ.
ಮೂವಿ ಹೆಂಗೆ ಸರ್?
ಇದೊಂದು ಫಿಲ್ಮ್ ಪಿಕ್ಚರ್ ಅಲ್ಲ, ಇದು ಸಂದೇಶ ಹಿಂದೂ ಬಾಂಧವರಿಗೆ ಮತ್ತು ಭಾರತ ದೇಶ ಜನರಿಗೆ ಒಂದು ಸಂದೇಶ ಏನಪ್ಪಾ ಅಂತಂದ್ರೆ, ನಾವು ಯಾರಿಗೂ ಬಾಂಗ್ಲಾದೇಶಿಗೆ ಕರ್ನಾಟಕ ಆಗುದಿಲ್ಲ. ಯಾಕಪ್ಪ ಅಂದ್ರೆ ಅಲ್ಲಿ ಹೋಗಿ ಯಾರು ಬಂದು ನೋಡೋಗುದಿಲ್ಲ. ಅದಕ್ಕಾಗಿ ಸಂದೇಶ ಏನಪ್ಪಾ ಅಂತಂದ್ರೆ, ನೀವು ಈ ಪಿಕ್ಚರ್ ನೋಡಿ, ಈ ಪಿಕ್ಚರ್ ನೋಡಿದ ಮ್ಯಾಗ ಬಾಂಗ್ಲಾದೇಶದಲ್ಲಿ ಏನ್ ನಡೀತಾ ಇದೆ, ಭಾರತ ದೇಶದಲ್ಲಿ ಏನಾಗ್ತಾ ಇದೆ, ಇಲ್ಲಿ ಏನ್ ಅನ್ಯಾಯ ಆಗ್ತಾ ಇದೆ, ಲವ್ ಜಿಹಾದ್ ಏನಪ್ಪಾ ಅಂತ ಗೊತ್ತಾಗ್ತೈತಿ. ಬರೀ ಕುಂತ್ ಮಾತಾಡಿದ್ರೆ ಏನಾಗುದಿಲ್ಲ. ಅದಕ್ಕೆ ಬರ್ರಿ, ಇಲ್ಲಿ ಬನ್ನಿ, ಪಿಕ್ಚರ್ ನೋಡ್ರಿ.
ಚಲೋ ಐತ್ರಿ. ಈಗ್ಲಾದ್ರೂ ಹಿಂದೂಗಳು ಜಾಗೃತ ಆಗ್ಬೇಕಂತ ಹೇಳಿ ನಾನು ಹೇಳ್ತೇನೆ.
ಮೂವಿ ಭಾರಿ ಇತ್ತು. ನಮ್ಮ ಹಿಂದೂ ಮೆಂಬರ್ಸ್ ಎಲ್ಲಾರು ನೋಡ್ಬೇಕು. ಮತ್ತು ಭಾಳ ಮತ್ತ ಮೂವಿಂಗ್ ಇವೆಲ್ಲ ನೋಡಿ ನಮ್ಮ ಹುಡುಗ್ಯಾರೆಲ್ಲ ಅವೇ ಇರ್ಬೇಕು. ಭಾಳ ಮದ ತೋರಿಸಿದ್ರು, ಈಗಾದ್ರೂ ಭಾಳ ಹಚ್ಚಾಗತ್ತಾವ ನಮ್ಮ ಹುಡುಗ್ಯಾರಿಗೆ ಇನ್ನೂ ತಿಳಿಯವತ್ತ. ಈ ಥರ ನೋಡ್ಕೊಂಡು ನಮ್ಮ ಹುಡುಗ್ಯಾರ ತಿಳ್ಕೊಬೇಕಂತ ಹೇಳಿ ಅಷ್ಟ ನಂದು ಇದೊಂದು ಪ್ರಯತ್ನ. ಪಾಲಿಟಿಕ್ಸ್ನು ಸಪೋರ್ಟ್ ಮಾಡುವಂತ, ಆದ್ರೆ ನಾವು ಹಿಂದೂವರ ನಾವು ಇದು ಒಕ್ಕಟ್ಟಾಗಿ ಇರ್ಬೇಕು. ನಮ್ದರ ನಾವು ನೋಡ್ಕೋಬೇಕು. ಅವ್ರು ನೋಡ್ಲಿಲ್ಲ ಅಂದ್ರೆ ಏನ್ ಮಾಡಕ್.